ಯುಗಾದಿ ಹಿಂದೂಗಳ ಪಾಲಿಗೆ ನೂತನ ಸಂವತ್ಸರ. ಅಂದು ಜಗದ್ಯಾಪಿ ನೆಲೆಸಿರುವ ಹಿಂದೂಗಳು ತಮ್ಮ ಇಷ್ಟದೇವನನ್ನ ಪ್ರಾರ್ಥಿಸುವ ಆಚರಣೆ ನಿನ್ನೆ ಮೊನ್ನೆಯದೇನಲ್ಲ. ಅದರಲ್ಲೂ ತಿರುಮಲ ತಿಮ್ಮಪ್ಪನನ್ನು ಯುಗಾದಿಯಂದು ವಿಶೇಷವಾಗಿ ಸ್ಮರಿಸುತ್ತೆ ಕೋಟ್ಯಾನುಕೋಟಿ ಭಕ್ತವೃಂದ. ಅಲ್ಲದೆ ಯುಗಾದಿಯಂದು ತಿಮ್ಮಪ್ಪನ ದರ್ಶನಕ್ಕಾಗಿಯೇ ಲಕ್ಷಾಂತರ ಮಂದಿ ಸಪ್ತಗಿರಿಗೆ ಬರುತ್ತಾರೆ. ಇದ್ರೆಲ್ಲದರ ಮಧ್ಯ ಆ ಒಂದು ದಿವ್ಯ ಕ್ಷೇತ್ರದಲ್ಲಿ ಮುಸ್ಲಿಂ ಧರ್ಮೀಯರು ಕೂಡ ಯುಗಾದಿ ಹಬ್ಬದಂದು ವೆಂಕಟೇಶ್ವರನ ದರ್ಶನ ಮಾಡಿ ಪುನೀತರಾಗುತ್ತಿದ್ದಾರೆ. ಇಷ್ಟಕ್ಕೂ ಧರ್ಮದ ಗಡಿಯನ್ನ ದಾಟಿ ಶ್ರೀನಿವಾಸನ ಕೃಪೆಗೆ ಪಾತ್ರರಾಗುತ್ತಿರುವ ಇಸ್ಲಾಂ ಧರ್ಮೀಯರಿಗೂ ತಿಮ್ಮಪ್ಪನಿಗೂ ಇರುವ ಸಂಬಂಧವೇನು, ಅದರ ಬಗ್ಗೆ ಇಲ್ಲಿನವರು ಹೇಳೋದೇನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ. ತಿರುಮಲೇಶ ಅಂದ್ರೆ ಸಾಕು, ಆಸ್ತಿಕ ಸಮುದಾಯದ ಮನದಲ್ಲಿ ಹೊಸ ಪುಳಕ. ಏಳು ಬೆಟ್ಟಗಳ ಏರಿ ಶೇಷಾದ್ರಿಗಿರಿ ಶ್ರೇಣಿಯಲ್ಲಿ ನಸುನಗುತ್ತಾ ನಿಂತಿರುವ ತಿರುಮಲೇಶನ ದರ್ಶಿಸಿದ್ರೆ ಸಾಕು, ಜನ್ಮ ಧನ್ಯೋಸ್ಮಿ ಅನ್ನೋ ಭಾವ ಎಲ್ಲರಲ್ಲಿ. ಬಡವರಾದ್ರೆ ಏನು, ಶ್ರೀಮಂತರಾದ್ರೆ ಏನು, ಶ್ರೀವರಿಯ ಎದುರು ಎಲ್ಲರೂ ಸರಿಸಮಾನರೇ. ಕಷ್ಟ ಯಾರದ್ದೇ ಆಗ್ಲಿ ಶ್ರೀನಿವಾಸ ತಥಾಸ್ತು ಅಂತ ಮುಗುಳ್ನಗುತ್ತಾ ಅಭಯ ನೀಡುವಂತಿರುತ್ತೆ ಆತನನ್ನ ದರ್ಶಿಸಿದಾಗ ಆಗುವ ಅನುಭವ. ಬರೀ ಭಾರತದಲ್ಲೇನು, ವಿದೇಶದಿಂದಲೂ ಬರುವ ಸಾವಿರಾರು ಭಕ್ತರನ್ನ ಜಾತಿ ಕುಲ ಅಂತಸ್ತುಗಳನ್ನ ಕೇಳದೆ ಎಲ್ಲರ ಮೇಲೆ ತನ್ನ ಕೃಪಾ ಕಟಾಕ್ಷವನ್ನು ನೀಡುವ ದಯಮಾಯಿ ವೆಂಕಟೇಶ್ವರ. ತಿರುಮಲಗಿರಿ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿ ಆವಿರ್ಭವಿಸಿರುವ ದಿವ್ಯತಾಣ. ಶ್ರೀನಿವಾಸನ ಅವತಾರದಲ್ಲಿ ಶ್ರೀಹರಿಯು ಭೂಲೋಕದಲ್ಲಿ ಅವತರಿಸಿ ಶಾಶ್ವತವಾಗಿ ನೆಲೆಸಿರುವಂತಹ ಪುಣ್ಯ ಭೂಮಿ ಇದು. ಇಲ್ಲಿ ಅನಿಮಿತ ಕಾಲದಿಂದ ಮಹಿಮೆಗಳನ್ನು ತೋರುತ್ತಲೇ ಬಂದಿರುವ ತಿಮ್ಮಪ್ಪ ಅದೆಷ್ಟೋ ಬಾರಿ ಚಮತ್ಕಾರ ರೂಪದಲ್ಲಿ ತಾನು ಇರುವಿಕೆಯನ್ನ ಖಚಿತಪಡಿಸಿದ್ದಾನೆ. ನಂಬಿ ಬಂದ ಭಕ್ತರಿಗೆ ಅಭಯ ನೀಡಿ ಸಂಕಷ್ಟವನ್ನ ಪರಿಹರಿಸಿದ್ದಾನೆ. ಇಂತಹ ಬ್ರಹ್ಮಾಂಡ ನಾಯಕ ನೆಲೆಸಿರುವ ಆ ಒಂದು ದಿವ್ಯ ಕ್ಷೇತ್ರ ಧರ್ಮಾತೀತವಾಗಿ ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ವಿಶೇಷ ಆಚರಣೆಗೆ ಮೇರು ನಿದರ್ಶನವಾಗಿದೆ. ಸಾಕ್ಷಾತ್ ತಿರುಮಲವಾಸನೆ ಮಹಾಭಕ್ತನ ಭಕ್ತಿಗೆ ಮೆಚ್ಚಿ ನೆಲೆಸಿರುವ ಆ ದಿವ್ಯ ತಾಣ ಯಾವುದು ಅನ್ನೋದನ್ನ ಆಮೇಲೆ ತೋರಿಸ್ತೀವಿ. ಅದಕ್ಕೂ ಮುನ್ನ ಯುಗಾದಿ ಹಬ್ಬದ ದಿನವೇ ವೆಂಕಟೇಶ್ವರನ ಆ ಒಂದು ದಿವ್ಯ ಕ್ಷೇತ್ರದಲ್ಲಿ ಮುಸ್ಲಿಂ ಧರ್ಮೀಯರು ಬರೋದೇಕೆ ಅನ್ನೋದನ್ನ ನೋಡೋಣ ಬನ್ನಿ. ವೀಕ್ಷಕರೇ, ಒಮ್ಮೆ ನೀವು ಈ ವಿಡಿಯೋವನ್ನ ನೋಡಿ. ಅಸಂಖ್ಯಾತ ಇಸ್ಲಾಂ ಧರ್ಮೀಯರು ಶ್ರೀನಿವಾಸನ ದರ್ಶನಕ್ಕೆ ಬರುತ್ತಿದ್ದಾರೆ. ಅಲ್ಲದೆ ಸಂಕಟಹರನಾದ ಶ್ರೀನಿವಾಸ ದರ್ಶನ ಭಾಗ್ಯ ಪಡೆದು puneeth ಭಾವದಿಂದ ಹರ್ಷ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗೆ ಸಾವಿರಾರು ಸಂಖ್ಯೆಯಲ್ಲಿ ವೆಂಕಟೇಶ್ವರನನ್ನ ದರ್ಶನ ಮಾಡುತ್ತಿರುವ ಮುಸಲ್ಮಾನರು ಹೀಗೆ ದೇವಾಲಯಕ್ಕೆ ಬಂದಿದ್ದು ಕೂಡ ಹಿಂದೂಗಳ ಪಾಲಿನ ನೂತನ ಸಂವತ್ಸರವಾದ ಯುಗಾದಿ ಹಬ್ಬದ ದಿನ. ಹೌದು ವೀಕ್ಷಕರೇ, ಹಿಂದೂಗಳು ಹೇಗೆ ಯುಗಾದಿ ಹಬ್ಬಕ್ಕೆ ಮನೆ ಮನಗಳನ್ನ ಶುಭ್ರ ಮಾಡಿ ಹೊಸ ಉಡುಗೊರೆ ಇಟ್ಟು ದೇವಾಲಯಕ್ಕೆ ಹೋಗಿ ಭಗವಂತನ ದರ್ಶನ ಮಾಡ್ತಾರೋ ಅದೇ ರೀತಿ ಇಲ್ಲಿರುವ ಮುಸಲ್ಮಾನರು ಕೂಡ ಯುಗಾದಿ ಹಬ್ಬವನ್ನ ಅನಾದಿ ಕಾಲದಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಇಂತಹದೊಂದು ವಿಶೇಷ ಆಚರಣೆಯಿಂದ ಕೋಮು ಸೌಹಾರ್ದದ ತಾಣವಾಗಿದೆ ಸಪ್ತಗಿರಿ ವಾಸನೆ ಭಕ್ತರ ಪ್ರಾರ್ಥನೆಗೆ ನೆಲೆಸಿರುವ ಈ ದಿವ್ಯ ಕ್ಷೇತ್ರ. ಹಿಂದೂಗಳು ಯಾವ ರೀತಿ ಯುಗಾದಿ ಹಬ್ಬವನ್ನು ಆಚರಿಸ್ತಾರೋ ಅದೇ ರೀತಿ ಮುಸ್ಲಿಂ ಬಾಂಧವರು ಕೂಡ ಇಲ್ಲಿ ಯುಗಾದಿ ಹಬ್ಬವನ್ನ ಶ್ರೀನಿವಾಸನ ಸನ್ನಿಧಿಯಲ್ಲಿ ಆಚರಿಸುತ್ತಾರೆ. ಅಲ್ಲದೆ ಇಲ್ಲಿ ಮತ್ತೊಂದು ಕುತೂಹಲ ಸಂಗತಿ ಇದೆ. ಅದೇನಪ್ಪಾ ಅಂದ್ರೆ ಇಲ್ಲಿರುವ ಮುಸ್ಲಿಂ ಬಾಂಧವರ ಪಾಲಿಗೆ ತಿಮ್ಮಪ್ಪ ವರಸೆಯಲ್ಲಿ ಭಾವ ಆಗ್ತಾರಂತೆ.
ತಮ್ಮ ಮುಸ್ಲಿಂ ಧರ್ಮದ ಹೆಣ್ಣು ಮಗಳನ್ನ ತಿಮ್ಮಪ್ಪ ವರಿಸಿದ್ದಾನಂತೆ. ಅದೇ ಕಾರಣಕ್ಕೆ ತಮ್ಮ ಮನೆಯ ಹೆಣ್ಣು ಮಗಳನ್ನ ಅಕ್ಕ ಅಂತ ಭಾವಿಸುವ ಮುಸ್ಲಿಮರು ತಿಮ್ಮಪ್ಪನನ್ನ ಭಾವ ಅಂತ ಭಾವಿಸಿದ್ದಾರೆ. ಇದೇ ಕಾರಣಕ್ಕೆ ಯುಗಾದಿಯಂದು ತಮ್ಮ ಮನೆಯ ಹೆಣ್ಣು ಮಗಳಿಗೆ ಅರಿಶಿನ ಕುಂಕುಮ ನೀಡಿ ಭಾವವನ್ನ ದರ್ಶಿಸುವ ಆಚರಣೆಯನ್ನ ಅನಾದಿ ಕಾಲದಿಂದಲೂ ಮಾಡಿಕೊಂಡು ಬರುತ್ತಿದ್ದಾರೆ. ಭಾರತವೆಂದರೆ ಅದು ಸರ್ವಧರ್ಮಗಳ ಸಮಂಚಯ ನೆಲೆ. ಕೋಮು ಸೌಹಾರ್ದದಲ್ಲಿ ನಮ್ಮದು ದೊಡ್ಡ ಇತಿಹಾಸ ಪರಂಪರೆ ಇದೆ. ಧರ್ಮ ಧರ್ಮಗಳ ಮಧ್ಯ ವಿಷಬೀಜ ಬಿತ್ತಿ ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿರುವ ಧರ್ಮಾಂಧರ ಸಂಚುಗಳನ್ನ ಹಿಮ್ಮೆಟ್ಟಿಸಬೇಕಾಗಿದೆ. ಭಾರತದ ನೆಲೆಯಲ್ಲಿ ಸರ್ವಧರ್ಮ ಸೌಹಾರ್ದ ವಾತಾವರಣವಿದ್ದರೆ ಅಲ್ಲಿ ಬಲಿಷ್ಠ ಭಾರತ ಬೆಳೆಯುತ್ತೆ. ಬಿಸಿಲಿನ ಬೇಗೆಯಲ್ಲಿ ಬೆಂದವರು ತಮ್ಮ ಸಮೀಪದ ಮರದ ಕೆಳಗೆ ನೆರಳಿಗಾಗಿ ನಿಲ್ಲುತ್ತಾರೆ. ಎಲ್ಲರಿಗೂ ನೆರಳು ನೀಡುವ ಮರ ನೀನು ಯಾವ ಧರ್ಮದವನು ಅಂತ ಕೇಳುವುದಿಲ್ಲ. ಅಂತಹ ಮರದ ಮಮಕಾರ ಮನುಷ್ಯರಿಗೂ ಬರಬೇಕು. ಕಡಪ ಜಿಲ್ಲೆಯಲ್ಲಿರುವ ಈ ತಿರುವಲ್ಲ ದೇವಸ್ಥಾನ ನಿಜಕ್ಕೂ ಒಂದು ಇತಿಹಾಸ. 13ನೇ ಶತಮಾನದಲ್ಲಿ ಹನುಮ ಕ್ಷೇತ್ರವೆಂದು ಹೆಸರಾಗಿದ್ದ ಇಲ್ಲಿ ಈಗ ವೆಂಕಟರಮಣ ನೆಲೆಸಿದ್ದಾರೆ. ಈ ದೇವಸ್ಥಾನಕ್ಕೆ ಭಕ್ತರು ಸಾವಿರ ಸಂಖ್ಯೆಯಲ್ಲಿ ಬಂದು ಹೋಗುತ್ತಾರೆ. ಏಳು ಬೆಟ್ಟಗಳ ಒಡೆಯ ಪ್ರತಿರೂಪದಂತಿರುವ ಈ ಶ್ರೀವಾರಿ ಸರ್ವ ಭಕ್ತರ ಕೋರಿಕೆಗಳನ್ನೂ ಈಡೇರಿಸುತ್ತಿದ್ದಾನೆ. ವೆಂಕಟೇಶ್ವರನ ಬೆನ್ನಲ್ಲೇ ರಾಮಭಕ್ತ ಹನುಮಂತನೂ ಇದ್ದಾನೆ. ನೀವು ಎಷ್ಟೋ ದೇವಾಲಯಗಳನ್ನ ನೋಡಿರಬಹುದು, ಆದರೆ ಕಡಪದ ಈ ದೇವಾಲಯದಲ್ಲಿ ಒಂದು ದೊಡ್ಡ ವಿಶೇಷವಿದೆ. ದಿನ ದಿನಕ್ಕೂ ಆಧುನಿಕವಾಗಿ ಕಡಪ ನಗರ ಬೆಳೆಯುತ್ತಿದೆ. ಆದರೆ ದೇವಾಲಯದ ಧಾರ್ಮಿಕ ಚಟುವಟಿಕೆಗಳು ಜನಮಾನಸದಲ್ಲಿ ನಿರಂತರವಾಗಿ ಭಕ್ತಿಯ ಸಿಂಚನ ಮೂಡಿಸುತ್ತಿದೆ. 13ನೇ ಶತಮಾನದಲ್ಲಿ ಅಶ್ವತ್ಥಾಮರ ಸಹೋದರರಾದ ಕೃಷ್ಣಮ್ಮಾಚಾರಿಗಳು ಸರ್ವಸಂಗ ಪರಿತ್ಯಾಗಿಗಳಾಗಿ ಅಲೆದಾಡುತ್ತಿರುವಾಗ ಹಲವು ದೇವಾಲಯಗಳ ಬಗ್ಗೆ ತಿಳಿದುಕೊಳ್ಳುತ್ತಿದ್ದರು. ತಿರುಪತಿ ವೆಂಕಟೇಶ್ವರನ ದೇವಾಲಯಕ್ಕೆ ಭಕ್ತರು ದಂಡು ಹೋಗಿ ಬರುತ್ತಿದ್ದನ್ನ ನೋಡಿ ಕೃಷ್ಣಮ್ಮಾಚಾರಿಗಳು ಕಡಪದಲ್ಲೇ ಭಕ್ತರು ವೆಂಕಟೇಶ್ವರನ ದರ್ಶನ ಮಾಡಬೇಕು ಅಂತ ನಿಶ್ಚಯಿಸಿಕೊಂಡರು. ಆಗ ಅದೇ ಕಡಪದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಗಾಗಿ ಘೋರ ತಪಸ್ಸನ್ನ ಕೈಗೊಂಡರು. ಅವರ ತಪಸ್ಸಿಗೆ ಮೆಚ್ಚಿ ವೆಂಕಟರಮಣ ಪ್ರತ್ಯಕ್ಷವಾಗಿ ವರವನ್ನ ಕರುಣಿಸಿದ. ಅನಂತರ ಅದೇ ಸ್ವಾಮಿಯ ವರಪ್ರಸಾದದಿಂದ ಕಡಪದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ವೆಂಕಟೇಶ್ವರನ ದೇವಾಲಯ ನಿರ್ಮಿಸಲಾಯಿತು. ಒಂದು ಕಾಲದ ಹನುಮ ಕ್ಷೇತ್ರ ಕಾಲಕ್ರಮೇಣ ವೆಂಕಟೇಶ್ವರನ ದೇವಾಲಯದ ಇತಿಹಾಸವಿದ್ದು, ಈಗಲೂ ಇಲ್ಲಿ ಹನುಮಂತ ವಿಶೇಷವಾಗಿ ಕಾಣಿಸುತ್ತಾನೆ. ಹೇಗೆಂದರೆ ವಿದ್ಯುತ್ ದೀಪಗಳನ್ನ ಆರಿಸಿ ಕರ್ಪೂರದ ಬೆಳಕಿನಲ್ಲಿ ನೋಡಿದರೆ ವೆಂಕಟರಮಣನ ಹಿಂದೆ ರಾಮಭಕ್ತ ಹನುಮಂತ ಕಾಣಿಸುತ್ತಾನೆ. ಭಾರತದ ನೆಲದಲ್ಲಿ ಕೋಮು ಸೌಹಾರ್ದತೆ ಇರುವ ದೇವಾಲಯಗಳು ಅಪರೂಪ. ಅದರಲ್ಲಿ ಕಡಪದ ಈ ದೇವಾಲಯ ತುಂಬಾ ವಿಶೇಷವಾದದ್ದು. ನೋಡಿ, ನೀವೇ ನೋಡಿ, ಬುರ್ಕಾ ಜುಬ್ಬ ತೊಟ್ಟ ಈ ಜನ ಸಾಲಿನಲ್ಲಿ ಬಂದು ವೆಂಕಟೇಶ್ವರನಿಗೆ ನಮಿಸುತ್ತಿದ್ದಾರೆ. ಹಿಂದೂಗಳ ಪೂಜಾ ವಿಧಿಗಳು ಹೇಗಿದೆಯೋ ಅದೇ ರೀತಿ ಮುಸ್ಲಿಂ ಬಾಂಧವರು ವೆಂಕಟೇಶ್ವರನಿಗೆ ಪೂಜೆ ಸಲ್ಲಿಸುತ್ತಾರೆ. ಯುಗಾದಿ ಹಬ್ಬದ ದಿನವಂತೂ ಇಲ್ಲಿ ಮುಸಲ್ಮಾನರಿಗೆ ಪವಿತ್ರವಾದ ದಿನ. ಆ ದಿನ ಶ್ರದ್ಧಾ ಭಕ್ತಿಯಿಂದ ಮುಸಲ್ಮಾನರು ವೆಂಕಟೇಶ್ವರನ ದರ್ಶನ ಮಾಡಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಯಾವುದೇ ಮಾಂಸಾಹಾರವನ್ನ ಸೇವಿಸದೆ ಶ್ರೀವಾರಿಗೆ ಪ್ರಾರ್ಥನೆ ಸಲ್ಲಿಸಿ ಅವರ ಕೃಪೆಗೆ ಪಾತ್ರರಾಗುತ್ತಾರೆ.
ರಾಮನಾದ್ರೆ ಏನು, ರಹೀಮನಾದ್ರೆ ಏನು, ಭಕ್ತರ ಭಕ್ತಿಯೇ ದೈವಶಕ್ತಿ. ಯುಗಾದಿ ಹಬ್ಬದಂದು ಇಲ್ಲಿನ ಮುಸ್ಲಿಂ ಬಾಂಧವರು ಕಟ್ಟುನಿಟ್ಟಿನಿಂದ ವೆಂಕಟೇಶ್ವರನ ದರ್ಶನ ಮಾಡುತ್ತಾರೆ. ಹೂವು ಹಣ್ಣು ಅರ್ಪಿಸಿ ತೆಂಗಿನಕಾಯಿ ಒಡೆದು ಪಕ್ಕಾ ಹಿಂದೂ ಧಾರ್ಮಿಕ ಶೈಲಿಯಲ್ಲಿ ವೆಂಕಟೇಶ್ವರನನ್ನು ಪೂಜಿಸುತ್ತಾರೆ. ಕಡಪದ ಈ ಮಾದರಿ ದೇವಾಲಯಕ್ಕೆ ಮುಸ್ಲಿಂ ಬಾಂಧವರು ಇಂದು ನಿನ್ನೆಯಿಂದ ಬರುತ್ತಿಲ್ಲ. ಅದಕ್ಕೆ ದಶಕಗಳ ಇತಿಹಾಸವಿದೆ. ಹಿಂದೆ ಮುಸ್ಲಿಂ ಪೂರ್ವಿಕರು ನಡೆಸಿಕೊಂಡು ಬಂದ ಸಂಪ್ರದಾಯವನ್ನ ಇಂದಿನ ಪೀಳಿಗೆಯವರು ಮುಂದುವರಿಸುತ್ತಿದ್ದಾರೆ. ವೆಂಕಟರಮಣನಿಗೆ ಹಲವಾರು ಕಾಣಿಕೆಗಳನ್ನು ಸಲ್ಲಿಸುವ ಮುಸ್ಲಿಂ ಬಾಂಧವರು ಭಕ್ತಿಯಿಂದ ನಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ. ಅನಾದಿ ಕಾಲದಿಂದಲೂ ಈ ಪರಂಪರೆ ನಡೆದುಕೊಂಡು ಬಂದಿದೆ. ಕುಲ ಧರ್ಮದ ಭೇದವಿಲ್ಲದೆ ಶ್ರೀವಾರಿಯನ್ನು ಇಲ್ಲಿ ಪೂಜಿಸುತ್ತಾರೆ. ಮುಸ್ಲಿಂ ಬಾಂಧವರು ಇಲ್ಲಿ ಶ್ರೀವಾರಿಯನ್ನ ಶಿರಸಾ ನಮಿಸಿ ಪೂಜಿಸಲು ಒಂದು ಕಾರಣವಿದೆ. ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿಯಿಂದಲೇ ಇಂದಿಗೂ ಮುಸ್ಲಿಂ ಬಾಂಧವರು ಇಲ್ಲಿ ತಿಮ್ಮಪ್ಪನನ್ನ ಭಾವ ಎಂದು ಕರೆಯುತ್ತಾರೆ. ಪ್ರತಿ ವರ್ಷ ಯುಗಾದಿ ದಿನ ತಿಮ್ಮಪ್ಪನಿಗೆ ಸಾತ್ವಿಕ ಆಹಾರದ ನೈವೇದ್ಯವನ್ನು ಅರ್ಪಿಸುತ್ತಾರೆ. ಕಲಿಯುಗದ ಭೂವೈಕುಂಠಾಧಿಪತಿ ತಿರುಮಲೇಶ, ಆತನ ಸ್ಮರಣೆ ಮಾತ್ರದಿಂದಲೇ ಸಕಲ ಸಂಕಷ್ಟವೆಲ್ಲ ಪರಿಹಾರವಾಗುತ್ತೆ. ಅಂತಹ ಭೂವೈಕುಂಠಾಧಿಪತಿ ಲೀಲಾ ವಿನೋದಗಳನ್ನ ವರ್ಣಿಸಲು ಅಸಾಧ್ಯ. ಅಂತಹದ್ರಲ್ಲಿ ಆತನ ಕೃಪಕಟಾಕ್ಷ ಯಾವಾಗ ಯಾರಿಗೆ ಎಲ್ಲಿ ಹೇಗೆ ಲಭಿಸುತ್ತೆ ಅಂತ ಹೇಳೋದು ಅಸಾಧ್ಯದ ಸಂಗತಿ. ಇಂತಹ ಅಸಾಧ್ಯವಾದ ಸಂಗತಿಗಳಲ್ಲಿ ಒಂದಾಗಿರೋದೇ ಬಿಬಿ ನಾಂಚಲಿಯನ್ನ ಶ್ರೀನಿವಾಸ ವಿವಾಹವಾಗಿದ್ದು. ವೈಕುಂಠಾಧಿಪತಿಯಾದ ಶ್ರೀಮನ್ನಾರಾಯಣ ಶ್ರೀನಿವಾಸ ಅವತಾರದಲ್ಲಿ ಧರೆಗಿಳಿದ ಮೇಲೂ ಅದೇ ರೀತಿ ಭಕ್ತರ ಕೂಗಿಗೆ ಕರುಣಿಸುತ್ತಾನೆ. ತನ್ನನ್ನು ಯಾರು ಭಕ್ತಿ ಭಾವದಿಂದ ಪೂಜಿಸುತ್ತಾರೋ ಆರಾಧಿಸುತ್ತಾರೋ ಅವರಿಗೆ ಮೋಕ್ಷ ಹಾದಿಯನ್ನ ಅನುಗ್ರಹಿಸುತ್ತಿದ್ದಾನೆ. ಇನ್ನು ಶ್ರೀನಿವಾಸನಾಗಿ ತಿರುಮಲದಲ್ಲಿ ನೆಲೆಸಿರುವ ವೈಕುಂಠಾಧಿಪತಿಯ ಲೀಲಾ ವಿನೋದಗಳ ಬಗ್ಗೆ ಚಾಲ್ತಿಯಲ್ಲಿರುವ ಕಥೆಗಳಲ್ಲಿ ಒಂದು ಬಿಬಿ ನಾಂಚಲಿಯನ್ನ ವಿವಾಹವಾದದ್ದು. ಕೆಲವು ಪುರಾಣಗಳು, ಐತಿಹಾಸಿಕ ಚರಿತ್ರೆಗಳು ಹೇಳುವ ಪ್ರಕಾರ ಬಿಬಿ ನಾಂಚಲಿ ಮುಸ್ಲಿಂ ಧರ್ಮಕ್ಕೆ ಸೇರಿದ ಯುವರಾಣಿ. ಆಕೆಯ ತಂದೆಯ ಹೆಸರು ತೋಮರಮಲ್ಲ, ತಾಯಿ ಸೀತಾಬೇಬಿ. ಇನ್ನು ತೋಮರಮಲ್ಲ ದೆಹಲಿ ದೊರೆಗಳ ಆಳ್ವಿಕೆಯಲ್ಲಿ ಸಾಮಂತ ರಾಜನಾಗಿ ಉತ್ತರ ಭಾರತದ ಪ್ರಾಂತ್ಯದಲ್ಲಿ ಆಳ್ವಿಕೆ ಮಾಡುತ್ತಿದ್ದ. ಹೀಗೆ ಅಲ್ಲೆಲ್ಲೋ ಆಳ್ವಿಕೆ ಮಾಡುತ್ತಿದ್ದ ರಾಜನ ಮಗಳು, ಅದರಲ್ಲೂ ಮುಸ್ಲಿಂ ಧರ್ಮಕ್ಕೆ ಸೇರಿದ ಯುವರಾಣಿಗೆ ನಾರಾಯಣನಾದ್ರೂ ಹೇಗೆ ಪರಿಚಯವಾಯಿತು ಅನ್ನೋ ಅನುಮಾನಗಳು ಹುಟ್ಟಿಕೊಳ್ಳದೆ ಇರೋಲ್ಲ. ಇನ್ನು ಇಂತಹ ಪ್ರಶ್ನೆಗೆ ಉತ್ತರವೂ ಸಹ ಇರೋದು ಅದೇ ಶ್ರೀನಿವಾಸನ ಮಹಾತ್ಮೆಯನ್ನ ಸಾರುವ ಹಲವು ಪುಟಗಳಲ್ಲಿ. ಹೀಗೆ ಅದಮ್ಯವಾದ ಭಕ್ತಿಯಿಂದ ಚೆಲುವ ನಾರಾಯಣನನ್ನ ಚಿಕ್ಕಂದಿನಿಂದಲೇ ಪೂಜಿಸುತ್ತಾ ಆರಾಧಿಸುತ್ತಾ ಆಕೆಗೆ ತಿಳಿದಿರುವ ರೀತಿಯಲ್ಲಿ ಪ್ರೀತಿಸುತ್ತಾ ಬೆಳೆದಿರುತ್ತಾಳೆ ಬಿಬಿ ನಾಂಚಾಲಿ. ಆದ್ರೆ ಇಲ್ಲಿ ಎಲ್ಲರಿಗೂ ಕಾಡೋ ಸಂಗತಿ ಏನಪ್ಪಾ ಅಂದ್ರೆ, ದೆಹಲಿ ಸಾಮಂತ ರಾಜನಾಗಿದ್ದ ತೋಮರಮಲ್ಲನ ಮಗಳಾದ ಯುವರಾಣಿ ಬಿಬಿ ನಾಂಚಲಿಗೆ ಚೆಲುವ ನಾರಾಯಣನ ವಿಗ್ರಹ ಸಿಕ್ಕಿದ್ದಾದ್ರೂ ಹೇಗೆ ಅನ್ನೋದು. ಇಂತಹ ಕುತೂಹಲಕಾರಿ ಪ್ರಶ್ನೆಗೆ ಉತ್ತರವೇ ಉತ್ತರ ಭಾರತದಿಂದ ದಂಡೆತ್ತಿ ಬಂದ ದೊರೆಗಳು ಸುಲ್ತಾನರು ಮೈಸೂರು ಪ್ರಾಂತ್ಯದ ಮೇಲೆ ದಾಳಿ ನಡೆಸಿದ್ರು. ಅಷ್ಟೇ ಅಲ್ಲ, ದಾಳಿ ಮಾಡಿದ ಪ್ರಾಂತ್ಯಗಳಿನ ದೇವಾಲಯಗಳನ್ನ ಅಪಾರವಾಗಿ ದೋಚುತ್ತಿದ್ರು. ಹೀಗೆ ಮೇಲುಕೋಟೆ ದೇವಾಲಯವನ್ನು ಸಹ ದೋಚಿದ್ರು. ಆಗ್ಲೇ ಮೇಲುಕೋಟೆ ಚೆಲುವ ನಾರಾಯಣನ ವಿಗ್ರಹವು ದೆಹಲಿಯ ಸಾಮಂತ ರಾಜ ತೋಮರಮಲ್ಲನ ಆಸ್ಥಾನಕ್ಕೆ ಸೇರಿತ್ತು. ಇನ್ನು ಆ ಚೆಲುವ ನಾರಾಯಣನ ದಿವ್ಯ ಮಂಗಳ ಸ್ವರೂಪಕ್ಕೆ ಮನಸೋತ ಬಿಬಿ ನಾಂಚಲಿ ಚಿಕ್ಕಂದಿನಿಂದಲೂ ಅದರೊಟ್ಟಿಗೆ ಆಟವಾಡುತ್ತಾ ನಂತರ ಆರಾಧಿಸುತ್ತಾ ಬೆಳೆದಿರುತ್ತಾಳೆ.
ಇನ್ನು ದೆಹಲಿಯ ಸಾಮಂತರಾಜನ ಆಸ್ಥಾನದಲ್ಲಿ ಬಿಬಿ ನಾಂಚಾಲಿಯ ಅಂತಃಪುರದಲ್ಲಿದ್ದ ಚೆಲುವನಾರಾಯಣ ವಿಗ್ರಹ ಮತ್ತೆ ಮೇಲುಕೋಟೆಗೆ ಬಂದಿದ್ದಾದ್ರೂ ಹೇಗೆ? ಇಷ್ಟಕ್ಕೂ ಬಿಬಿ ನಾಂಚಾಲಿ ತಿರುಮಲವನ್ನ ಸೇರಿಕೊಂಡಿದ್ದಾದ್ರೂ ಯಾವಾಗ ಅಂತ ಹತ್ತು ಹಲವು ಪ್ರಶ್ನೆಗಳಿಗೆ ಉತ್ತರವೇ ರಾಮಾನುಜಾಚಾರ್ಯರು. ಹೌದು, ರಾಮಾನುಜಾಚಾರ್ಯರಿಂದಲೇ ಬಿಬಿ ನಾಂಚಾಲಿ ತಿಮ್ಮಪ್ಪನ ಸನ್ನಿಧಿಗೆ ಸೇರೋದು. ಚೆಲುವನಾರಾಯಣ ವಿಗ್ರಹ ದೆಹಲಿ ಸಾಮಂತರಾಜನ ಆಸ್ಥಾನದಿಂದ ಮೇಲುಕೋಟೆಯ ದಿವ್ಯಕ್ಷೇತ್ರಕ್ಕೆ ತಲುಪೋದು. ರಾಮಾನುಜಾಚಾರ್ಯರು ತಮಿಳುನಾಡಿನಿಂದ karnataka ಕ್ಕೆ ಬಂದಾಗ ಅವರು ಮೇಲುಕೋಟೆ ಕ್ಷೇತ್ರವನ್ನ ಪ್ರವೇಶಿಸುತ್ತಾರೆ. ಅಲ್ಲಿ ನೆಲೆಸಿರುವ ಚೆಲುವನಾರಾಯಣನ ದಿವ್ಯ ಶಕ್ತಿಗೆ ಮನಸೋತ ಅವರು ಅಲ್ಲೇ ಇದ್ದು ಆ ದೇವಾಲಯದ ಜೀರ್ಣೋದ್ಧಾರದ ಮಹಾನ್ ಕಾರ್ಯವನ್ನ ಕೈಗೊಳ್ಳುತ್ತಾರೆ. ಆಗ ಅವರಿಗೆ ತಿಳಿದ ಸಂಗತಿಯೇ ಮೇಲುಕೋಟೆ ಚೆಲುವನಾರಾಯಣನ ದೇವಾಲಯದಲ್ಲಿದ್ದ ಉತ್ಸವ ವಿಗ್ರಹವು ಅಲ್ಲಿ ಇರುವುದಿಲ್ಲ. ಅಷ್ಟೇ ಅಲ್ಲ, ಉತ್ತರ ಭಾರತದ ದೊರೆಗಳು ಮಾಡಿರುವ ದಾಳಿಗಳ ವೇಳೆ ಚೆಲುವನಾರಾಯಣನ ವಿಗ್ರಹವನ್ನ ತೆಗೆದುಕೊಂಡು ಹೋಗಿರೋದು. ಹೀಗೆ ದೊರೆಗಳು ಕೊಂಡೊಯ್ದಿರೋ ವಿಗ್ರಹ ಇರುವುದಾದ್ರೂ ಎಲ್ಲಿ ಅನ್ನೋದನ್ನ ತನ್ನ ದಿವ್ಯ ದೃಷ್ಟಿಯಲ್ಲಿ ನೋಡಿದಾಗ ರಾಮಾನುಜಾಚಾರ್ಯರಿಗೆ ಆ ವಿಗ್ರಹ ಕಂಡಿದ್ದು ದೆಹಲಿಯ ಸಾಮಂತರಾಜ ತೋಮರಮಲ್ಲನ ಅರಮನೆಯ ಅಂತಃಪುರದಲ್ಲಿ. ಇನ್ನು ಆ ಉತ್ಸವ ವಿಗ್ರಹವನ್ನ ಮತ್ತೆ ಮೇಲುಕೋಟೆಯ ದಿವ್ಯ ಕ್ಷೇತ್ರಕ್ಕೆ ತರಬೇಕು ಅನ್ನೋ ಸಂಕಲ್ಪದೊಂದಿಗೆ ರಾಮಾನುಜಾಚಾರ್ಯರು ತನ್ನ ಶಿಷ್ಯ ವೃಂದದೊಟ್ಟಿಗೆ ತೋಮರಮಲ್ಲನ ಆಸ್ಥಾನಕ್ಕೆ ಪಯಣ ಬೆಳೆಸುತ್ತಾರೆ. ಮೇಲುಕೋಟೆ ದೇವಾಲಯದ ಜೀರ್ಣೋದ್ಧಾರವಾದ ನಂತರ ಅಲ್ಲಿದ್ದ ಉತ್ಸವ ವಿಗ್ರಹಕ್ಕಾಗಿ ರಾಮಾನುಜಾಚಾರ್ಯರು ತಮ್ಮ ಶಿಷ್ಯ ವೃಂದದೊಟ್ಟಿಗೆ ತೋಮರಮಲ್ಲನ ಆಸ್ಥಾನಕ್ಕೆ ತಲುಪುತ್ತಾರೆ. ಅಲ್ಲಿ ಸಾಮಂತರಾಜ ತೋಮರಮಲ್ಲ ರಾಮಾನುಜಾಚಾರ್ಯರನ್ನ ಸಕಲ ಗೌರವ ಮರ್ಯಾದೆಗಳನ್ನು ನೀಡಿ ಆಸ್ಥಾನಕ್ಕೆ ಆಹ್ವಾನಿಸುತ್ತಾನೆ. ಇನ್ನು ರಾಮಾನುಜಾಚಾರ್ಯರಿಗಿದ್ದ ಮುಖಾರವಿಂದವನ್ನ ನೋಡಿದ ರಾಜ ತೋಮರಮಲ್ಲ ದಿವ್ಯ ಶಕ್ತಿ ಸ್ವರೂಪವನ್ನ ನೋಡಿದ ಆನಂದದಲ್ಲಿ ಕ್ಷಣಕಾಲ ಮೈಮರೆಯುತ್ತಾನೆ. ಇನ್ನು ರಾಮಾನುಜಾಚಾರ್ಯರು ತಾವು ಬಂದಿದ್ದ ಉದ್ದೇಶವನ್ನ ರಾಜ ತೋಮರಮಲ್ಲನಿಗೆ ತಿಳಿಸುತ್ತಾರೆ. ಆಗ ತೋಮರಮಲ್ಲನು ತಾನೇ ಮಗಳಾದ ಬಿಬಿ ನಾಂಚಲಿಯ ಬಳಿ ಬಂದು, ಅಷ್ಟು ದೂರದಿಂದ ಬಂದಿರುವ ಆಚಾರ್ಯರ ಮನಸ್ಸಿಗೆ ನೋವು ಉಂಟು ಮಾಡೋದು ಬೇಡ, ಆ ವಿಗ್ರಹವನ್ನ ಕೊಟ್ಟು ಬಿಡು ಅಂತ ಹೇಳ್ತಾರೆ. ಆದ್ರೆ ಮಗಳು ಬಿಬಿ ನಾಂಚಾಲಿ ವಿಗ್ರಹವನ್ನ ನೀಡಲು ಒಪ್ಪುವುದಿಲ್ಲ. ಇನ್ನು ಮಗಳ ಹಠವನ್ನ ನೋಡಿದ ರಾಜ ಆಚಾರ್ಯರ ಬಳಿ ಬಂದು ಒಂದು ಮಾತನ್ನ ಹೇಳ್ತಾರೆ. ಅದೇನಪ್ಪಾ ಅಂದ್ರೆ, ಸ್ವಾಮಿಗಳೇ, ನೀವು ನಿಮ್ಮ ದೇವನನ್ನ ಕರೆಯಿರಿ, ಒಂದು ವೇಳೆ ಆತ ಬಂದಿದ್ದೇ ಆದ್ರೆ ನಿಮ್ಮೊಟ್ಟಿಗೆ ಕರೆದುಕೊಂಡು ಹೋಗಿ ಅಂತ. ರಾಜ ತೋಮರಮಲ್ಲನ ಮಾತಿಗೆ ಕಿರುನಗೆ ಬೀರುತ್ತಾ ರಾಮಾನುಜಾಚಾರ್ಯರು ರಾಜನ ಆಸ್ಥಾನದಲ್ಲೇ ಕುಳಿತು ಪ್ರಾರ್ಥನೆ ಮಾಡಲು ಶುರು ಮಾಡ್ತಾರೆ. ರಾಮಾನುಜಾಚಾರ್ಯರು ಪ್ರಾರ್ಥನೆ ಮಾಡುತ್ತಿದ್ದಂತೆ ಅಲ್ಲೊಂದು ಚಮತ್ಕಾರ ನಡೆಯುತ್ತೆ. ಅದೇನಪ್ಪಾ ಅಂದ್ರೆ, ಬಿಬಿ ನಾಂಚಾಲಿಯ ಅಂತಃಪುರದಲ್ಲಿದ್ದ ವಿಗ್ರಹ ತಾನಾಗಿಯೇ ಬಂದು ರಾಮಾನುಜಾಚಾರ್ಯರ ತೊಡೆಯ ಮೇಲೆ ಆಸೀನವಾಗೋದು. ಅದನ್ನ ನೋಡಿದ ರಾಜ ತೋಮರಮಲ್ಲ ಕ್ಷಣಕಾಲ ಬೆಚ್ಚಿ ಬೀಳುತ್ತಾನೆ. ಇನ್ನು ವಿಗ್ರಹ ತಾನಾಗಿಯೇ ಗಾಳಿಯಲ್ಲಿ ತೇಲಿಕೊಂಡು ಹೋದಾಗ ಅದನ್ನ ಹಿಂಬಾಲಿಸಿದ ಬಿಬಿ ನಾಂಚಾಲಿಗೆ ರಾಮಾನುಜಾಚಾರ್ಯರ ದಿವ್ಯ ದರ್ಶನವಾಗುತ್ತೆ. ಇನ್ನು ಬಿಬಿ ನಾಂಚಾಲಿಯನ್ನ ನೋಡಿದ ರಾಮಾನುಜಾಚಾರ್ಯರಿಗೆ ತಿಳಿದ ಸಂಗತಿ ಏನಪ್ಪಾ ಅಂದ್ರೆ, ಆಕೆ ಪರಮಾತ್ಮನ ದಿವ್ಯ ಕೃಪೆಗೆ ಒಳಗಾಗಿದ್ದಾಳೆ ಅಂತ. ಆಗ ರಾಮಾನುಜಾಚಾರ್ಯರು ರಾಜ ತೋಮರಮಲ್ಲನ ಅಪ್ಪಣೆ ಮೇರೆಗೆ ಆಕೆಗೆ ದೀಕ್ಷೆಯನ್ನ ನೀಡಿ ಶಿಷ್ಯಳಾಗಿ ಸ್ವೀಕಾರ ಮಾಡ್ತಾರೆ. ಅಲ್ಲಿಂದ ಮೇಲುಕೋಟೆಗೆ ಹಿಂತಿರುಗಿ ಬರ್ತಾರೆ.
ಆದ್ರೆ ಅಲ್ಲಿ ರಾಮಾನುಜಾಚಾರ್ಯರಿಗೆ ಒಂದು ಸಂಕಟ ಎದುರಾಗುತ್ತೆ. ಅದುವೇ ಅನ್ಯ ಧರ್ಮದವರಿಗೆ ಇಲ್ಲಿ ಪ್ರವೇಶವಿಲ್ಲ ಅಂತ ಹಲವು ಕಟ್ಟಭದ್ರ ಹಿತಾಸಕ್ತಿಗಳು ಬಿಬಿ ನಾಂಚಾಲಿಯನ್ನ ಬಹಿಷ್ಕಾರ ಆಗ್ತಾರೆ. ಆದ್ರೆ ರಾಮಾನುಜಾಚಾರ್ಯರು ಬಿಬಿ ನಾಂಚಾಲಿಗಾಗಿ ಊರಿನ ಹೊರಗೆ ಒಂದು ದೇವಾಲಯವನ್ನ ಕಟ್ಟಿಸುತ್ತಾರೆ. ಈ ಸಂಘಟನೆಯಿಂದ ಬೇಸರಗೊಂಡ ರಾಮಾನುಜಾಚಾರ್ಯರು ಚೆಲುವ ನಾರಾಯಣ ವಿಗ್ರಹವನ್ನ ದೇವಾಲಯಕ್ಕೆ ನೀಡಿ ಅಲ್ಲಿಂದ ಹೊರಟು ಬಿಡುತ್ತಾರೆ. ಇನ್ನು ತನ್ನ ಶಿಷ್ಯಳಾಗಿ ದೀಕ್ಷೆ ಸ್ವೀಕರಿಸಿದ ಬಿಬಿ ನಾಂಚಾಲಿ ಆ ವಿಗ್ರಹದ ನೆನಪಲ್ಲೇ ಪ್ರತಿನಿತ್ಯ ಕಾಲ ಕಳೆಯುತ್ತಿರುತ್ತಾರೆ. ಆಗ ರಾಮಾನುಜರು ಆಕೆಯ ಆ ಅಪಾರ ಭಕ್ತ ಪ್ರೇಮವನ್ನ ನೋಡಿ, ನಿನಗೆ ಆ ವಿಗ್ರಹದ ಅಸಲಿ ರೂಪವನ್ನ ತೋರಿಸ್ತೇನೆ ಅಂತ ಹೇಳುತ್ತಾರೆ. ಅದರಿಂದ ಸಂತೋಷಗೊಂಡ ಬಿಬಿ ನಾಂಚಾಲಿ ರಾಮಾನುಜರೊಂದಿಗೆ ತಿರುಮಲ ಕ್ಷೇತ್ರಕ್ಕೆ ಪಾದಯಾತ್ರೆ ಮಾಡ್ತಾರೆ. ರಾಮಾನುಜಾಚಾರ್ಯರು ಆಕೆಗೆ ಸರ್ವ ವೇದಾಂತ ತತ್ವಗಳನ್ನ ಬೋಧಿಸುತ್ತಾರಂತೆ. ಅಂತಹ ತತ್ವಗಳನ್ನ ಪಾಲಿಸಿದ ಬಿಬಿ ನಾಂಚಾಲಿಗೆ ವೆಂಕಟೇಶ್ವರನ ದಿವ್ಯ ದರ್ಶನ ಭಾಗ್ಯ ಸಿಗುತ್ತದೆ. ಅಷ್ಟೇ ಅಲ್ಲ, ಬಿಬಿ ನಾಂಚಾಲಿಯ ಭಕ್ತಿಗೆ ಮೆಚ್ಚಿದ ಶ್ರೀನಿವಾಸ ಆಕೆಗೆ ಮೋಕ್ಷ ಲೋಕವನ್ನ ಕಲ್ಪಿಸಿದಾನಂತೆ. ಹೀಗೆ ಬಿಬಿ ನಾಂಚಾಲಿ ಅನ್ನೋ ಇಸ್ಲಾಂ ಧರ್ಮದ ಯುವರಾಣಿ ತನ್ನ ಅಪಾರ ಭಕ್ತಿ ಭಾವಗಳಿಂದ ತಿಮ್ಮಪ್ಪನ ಕೃಪೆಗೆ ಪಾತ್ರರಾಗಿದ್ದಾಳೆ ಅಂತ ಪುರಾಣಗಳು ಹೇಳುತ್ತಿವೆ. ಅಷ್ಟೇ ಹೊರತು ಆಕೆಯನ್ನ ಶ್ರೀನಿವಾಸ ವಿವಾಹವಾದ ಅನ್ನೋದು ಕೇವಲ ಕಟ್ಟುಕತೆಗಳು ಅನ್ನೋದು ಧಾರ್ಮಿಕ ಶಾಸ್ತ್ರಜ್ಞರ ವಾದಗಳು. ಒಟ್ಟಿನಲ್ಲಿ ಪುರಾಣಗಳು ಏನೇ ಹೇಳಲಿ, ಭಕ್ತಿಯಿಂದ ಯಾರು ಪೂಜಿಸುತ್ತಾರೋ ಆರಾಧಿಸುತ್ತಾರೋ ಅಂಥವರ ಸಕಲ ಸಂಕಷ್ಟಗಳನ್ನು ನಿವಾರಿಸಿ ಮೋಕ್ಷದ ಹಾದಿಯನ್ನು ತೋರುತ್ತಾರೆ ಆ ವೆಂಕಟೇಶ್ವರ.